ನೇತ್ರಾವತಿ ನದಿ ತೀರದ ಕೇಸ್ಗಳಿಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಇಲ್ಲಿ ಕೇರಳ ಮೂಲದ ಯೂಟ್ಯೂಬರ್ಗೆ ಎಸ್ I T notice ಅನ್ನು ಕೊಟ್ಟಿದೆ. ಯೂಟ್ಯೂಬರ್ ಮನಾಫ್ಗೆ ಎಸ್ I T notice ಕೊಟ್ಟಿರೋದು ಕೇಸ್ ಬಗ್ಗೆ ಯೂಟ್ಯೂಬ್ನಲ್ಲಿ ಕಥೆ ಕಟ್ಟಿದ್ದಂತ ಆರೋಪ ಇದೆ. ನೇತ್ರಾವತಿ ನದಿ ತೀರದ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಮನಾಫ್ ಯೂಟ್ಯೂಬ್ಗಳಲ್ಲಿ ಕಥೆ ಕಟ್ಟಿದ್ದ ಅಂತ ಆರೋಪ ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂತೆಯೇ ವಿಚಾರಣೆ ಮಾಡಬೇಕು ಬನ್ನಿ ಬಾ ಅಂತ ಹೇಳಿ ಎಸ್ I T ಇದೀಗ ಕರೆದಿರೋದು. ಉತ್ತರ ಕನ್ನಡ ಶಿರೂರು ಗುಡ್ಡ ಕುಸಿತ ದುರಂತ ಆಗಿತ್ತಲ್ಲ, ಉತ್ತರ ಕನ್ನಡದ ಶಿರೂರಲ್ಲಿ ಗುಡ್ಡ ಕುಸಿತ ದುರಂತ ಆಗಿತ್ತು. ಅಲ್ಲೊಂದು ಲಾರಿ ಮುಳುಗಿ ಹೋಗಿತ್ತು, ಲಾರಿ ಕಾಣಿಸ್ತಾ ಇರಲಿಲ್ಲ ಎಲ್ಲ ಇತ್ತಲ್ಲ ಇದು. ಸೊ ಈ ಲಾರಿಯ ಮಾಲೀಕನೇ ಮನಾಫ್. ಈತ ಲಾರಿ ಮಾಲೀಕನೂ ಹೌದು, ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡಾಗ ಯೂಟ್ಯೂಬರ್ ಕೂಡ ಹೌದು. ಗುಡ್ಡ ಕುಸಿತದಲ್ಲಿ ಸಿಲುಕಿ ಲಾರಿ ಚಾಲಕ ಅರ್ಜುನ್ ಮೃತಪಟ್ಟಿದ್ದ ಅಲ್ಲಿ. ಅದೇ ಲಾರಿಯ ಮಾಲೀಕ ಈ ಮನಾಫ್, ಕೇರಳ ಭಾಗದ ಯೂಟ್ಯೂಬರ್ ಕೂಡ ಹೌದು. ಇದೇ ಮನಾಫ್ ಜಯಂತ್ ಟಿ ಮೂಲಕ ಕೇರಳಕ್ಕೂ ಕಥೆಯನ್ನು ಹಬ್ಬಿಸಿದ್ದ. ಜಯಂತ್ ಟಿ ಮೂಲಕ ಕೇರಳಕ್ಕೂ ಕತೆ ಹಬ್ಬಿಸಿದ್ದು, ಇವರಿಬ್ಬರು ಒಟ್ಟಿನಲ್ಲಿ ಕತೆ ಹಬ್ಬಿಸುವಲ್ಲಿ ಇವರಿಬ್ಬರ ಪಾತ್ರ ಇದೆ ಅಂತ. ಹಾಗಾಗಿ ಮನಾಫ್ಗೆ ಇದೀಗ ಎಸ್ I T ನೋಟಿಸನ್ನು ಜಾರಿ ಮಾಡಿದೆ.